ನಮಸ್ಕಾರ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ Gruhalaxmi ಯೋಜನೆ ಬಗ್ಗೆ ಎರಡು ಹೊಸ ಅಪ್ಡೇಟ್ಗಳು ಬಂದಿವೆ. ಸ್ವತಃ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ ಈ ಅಪ್ಡೇಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದೇನೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇ ಅಪ್ಡೇಟಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಅದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಈ ವಿಡಿಯೋನ ಆದಷ್ಟು ಬೇಗನೆ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಮೊದಲನೇ ಅಪ್ಡೇಟ್ ಏನಂದರೆ ಇಲ್ಲಿ ನೋಡ್ಬೋದು, ನಮ್ಮ ಸರ್ಕಾರ ಇರುವ ತನಕ Gruhalaxmi ನಿಲ್ಲಲ್ಲ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯನವರೇ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಅನೇಕ ಜನ ಹಿಂದಿನ ಕೆಲವೊಂದಿಷ್ಟು ದಿನಗಳಲ್ಲಿ ಹೇಳ್ತಾ ಇದ್ರು Gruhalaxmi ಯೋಜನೆ ನಿಂತು ಹೋಗುತ್ತೆ ಅಥವಾ Gruhalaxmi ಯೋಜನೆ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನು ಮಾಡ್ತಾರೆ ಅಂತ ಹೇಳಿ. ಅದರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನೇ ಶ್ರೀಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ನೀಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದ್ರೆ, ಮಹಿಳೆಯರ ಬೆ ಬೆಲೆ ಏರಿಕೆ ಬಿಸಿ ತಟ್ಟದಿರಲಿ ಎಂಬುವ ಸದುದ್ದೇಶದಿಂದ ನಾವು ಜಾರಿಗೊಳಿಸಿರುವ Gruhalaxmi ಯೋಜನೆ ಇಂದು ಬಹಳ ಕುಟುಂಬಗಳಿಗೆ ಅನುಕೂಲಕರವಾಗಿತ್ತು. ಆದ್ರಿಂದ ನಮ್ಮ ಸರ್ಕಾರ ಇರುವ ತನಕ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಕೂಡ ನಾವು Gruhalaxmi ಯೋಜನೆಯನ್ನು ನಿಲ್ಲಿಸುವುದಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇದು ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಕೂಡ ಸಂತೋಷದ ಮಾಹಿತಿಯಾಗಿರ್ತೈತಿ. ಅಂದರೆ ಇದು ಪ್ರತಿಯೊಂದು ಹೊಸ ಅಪ್ಡೇಟನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಯಾವುದೇ ಕಾರಣಕ್ಕೂ ಕೂಡ Gruhalaxmi ಯೋಜನೆ ನಿಲ್ಲುವುದಿಲ್ಲ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿಕೆಯನ್ನು ನೀಡಿದ್ದಾರೆ. ಇದು ಮೊದಲನೇ ಅಪ್ಡೇಟ್ ಆಗಿರ್ತೈತಿ. ಇನ್ನು ಎರಡನೇ ಅಪ್ಡೇಟ್ ಏನಂದ್ರೆ, Gruhalaxmi ಯೋಜನೆ ಬಗ್ಗೆ Gruhalaxmi ಯೋಜನೆ ಬಗ್ಗೆ ತೆರಿಗೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ತೆರಿಗೆ ಪಟ್ಟಿಯಲ್ಲಿ ಸುಮಾರು ಹದಿನಾರು ಸಾವಿರ ಮಹಿಳೆಯರು ಈ ಯೋಜನೆಯಿಂದ ವಂಚಿತರಾಗಿದ್ದಾರೆ. ಅಂದರೆ ಹದಿನಾರು ಸಾವಿರ ಮಹಿಳೆಯರಿಗೆ Gruhalaxmi ಯೋಜನೆ ಹಣಕ್ಕೆ ಬ್ರೇಕನ್ನು ನೀಡಿದ್ದಾರೆ. ಅಂದರೆ ಜಿ ಎಸ್ ಟಿಯನ್ನು ಕಟ್ಟುವಂತಹ ಮಹಿಳೆಯರ ಹಣವನ್ನು ಸ್ಥಗಿತಗೊಳಿಸಿದ್ದಾರೆ. ಅದರಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅಂತ ನೋಡೋದಾದ್ರೆ, ಗದಗ ಜಿಲ್ಲೆಯಲ್ಲಿ ಏಳ್ನೂರ ಮೂವತ್ತೊಂದು, ಕಲಬುರಗಿಯಲ್ಲಿ ಎರಡು ಸಾವಿರದ ಒಂದು ನೂರ ಹನ್ನೊಂದು, ಬೆಳಗಾವಿಯಲ್ಲಿ ಹದಿನೈದು ನೂರು, ಬಳ್ಳಾರಿಯಲ್ಲಿ ಆರುನೂರ ಮೂವತ್ತೊಂದು, ದಾವಣಗೆರೆಯಲ್ಲಿ ಒಂಬತ್ತ್ಮೂರು ಒಂಬತ್ತು ತುಮಕೂರಲ್ಲಿ ಒಂದು ಸಾವಿರದ ಒಂದು ಜನ ತೆರಿಗೆಯನ್ನು ಕಟ್ತಾ ಇದ್ದೀರಿ, ಅಂದರೆ ಜಿ ಎಸ್ ಟಿಯನ್ನು ಕಟ್ತಾ ಇದ್ದೀರಿ. ಆದ್ರಿಂದ ಅಂತಹ ಮಹಿಳೆಯರಿಗೆ Gruhalaxmi ಯೋಜನೆ ಹಣವನ್ನು ನೀಡುವುದನ್ನು ನಿಲ್ಲಿಸಲಾಗಿದೆ ಅಂತ ಹೇಳಿ ಅವರು ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. Gruhalaxmi ಯೋಜನೆ ಅಡಿಯಲ್ಲಿ ನೋಂದಣಿಯಾದ ರಾಜ್ಯದ ಹದಿನಾರು ಸಾವಿರಕ್ಕೂ ಅಧಿಕ ಫಲಾನುಭವಿಗಳು ಜಿ ಎಸ್ ಟಿ ತಾಂತ್ರಿಕ ಕಾರಣದಿಂದ ಯೋಜನೆಯಿಂದ ಸ್ಥಗಿತರಾಗಿದ್ದಾರೆ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಅಂದರೆ ಹದಿನಾರು ಸಾವಿರಕ್ಕಿಂತ ಹೆಚ್ಚಿನ ಜನ ಇದ್ದೀರಿ, ಅಂಥವ್ರು ಕೂಡ ಜಿ ಎಸ್ ಟಿಯಿಂದ ವಂಚಿತರಾಗಿದ್ದೀರಿ ಅಂತ ಹೇಳಿದ್ದಾರೆ. ಅನೇಕ ಜನ ಹೇಳ್ತಾ ಇದ್ದೀರಿ ಹನ್ನೊಂದನೇ ಕಂತು ಬಂದಿಲ್ಲ, ಹನ್ನೆರಡನೇ ಕಂತು ಬಂದಿಲ್ಲ, ನಮಗೆ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ. ಇದೇ ಸಮಸ್ಯೆಯಿಂದ ಅನೇಕ ಜನರಿಗೆ ಬಂದಿರ್ ಬಂದಿರದೇ ಇರಬಹುದು. ಆದ್ರಿಂದ ನೀವು ಕೂಡ ಸ್ವಲ್ಪ ಇದರ ಬಗ್ಗೆ ಗಮನ ಹರಿಸಿ ನಿಮ್ಮ ಎಲ್ಲ ದಾಖಲಾತಿಗಳು ಸರಿಯಾಗಿವೆ ಇಲ್ಲ ಎಂಬುದನ್ನು ಚೆಕ್ ಮಾಡ್ಕೊರಿ. ಯಾಕಂದರೆ ಸಮಸ್ಯೆಗೆ ಮೂಲ ಕಾರಣ ಏನೇನಂತಂದ್ರೆ, ಬೆಳೆ ಸಾಲವನ್ನು ಹೊರತುಪಡಿಸಿ ವೈಯಕ್ತಿಕ ಸಾಲವನ್ನು ಯಾರು ಪಡ್ಕೋತಿರಲ್ಲ, ಅಂದ್ರೆ ಮಹಿಳೆಯರ ಹೆಸರಲ್ಲಿ ವೈಯಕ್ತಿಕ ಸಾಲ ಆಗಿರ್ಬೋದು, ವಾಹನ ಸಾಲ ಆಗಿರ್ಬೋದು, ತುರ್ತು ಸಾಲ ಸೇರಿ ನಾನಾ ಕಾರಣಗಳಿಂದ ಪಡಿತರ ಚೀಟಿ ಹೊಂದಿದ ವ್ಯಕ್ತಿಗಳು ರಾಷ್ಟ್ರೀಕೃತ ಅಥವಾ ನೋಂದಾಯಿತ ಫೈನಾನ್ಸ್ ಆಗಿರ್ಬೋದು ಮತ್ತು ಸ್ಥಳೀಯ ಬ್ಯಾಂಕ್ಗಳಲ್ಲಿ ಸಾಲವನ್ನು ಪಡೆದಿರ್ತೀರಲ್ಲ, ಈ ಸಾಲಕ್ಕೆ ಜಿ ಎಸ್ ಟಿ ಹಾಕ್ಲಾಗ್ತೈತಿ. ಅಂದ್ರೆ ನೀವು ಯಾವುದೇ ಬ್ಯಾಂಕುಗಳಿಂದ ಯಾವುದೇ ಥರದಿಂತ್ರ ವೈಯಕ್ತಿಕವಾದಂಥ ಸಾಲಗಳನ್ನು ಪಡ್ಕೊಂಡ್ರಿ ಅಂದ್ರೆ ಆ ಸಾಲಗಳಿಗೆ ಬ್ಯಾಂಕುಗಳಲ್ಲಿ ಜಿ ಎಸ್ ಟಿಯನ್ನು ಹಾಕೋದ್ರಿಂತ ನೀವು ಜಿ ಎಸ್ ಟಿ ಒಳಗೆ ಒಳಪಡ್ತೀರಿ. ಆದ್ರಿಂತ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಏನಾಗಿರ್ತೈತೆ ಅಂದ್ರೆ ಸಾಲಕ್ಕೆ ಜೋಡಣೆ ಆಗಿರೋದ್ರಿಂತ ಅದು ಜಿ ಎಸ್ ಟಿ ಒಳಗೆ ತೋರಿಸೋದ್ರಿಂತ ನೀವು ಜಿ ಎಸ್ ಟಿಯನ್ನು ಕಟ್ತೀರಿ ಅಂಥೇಳಿ ಅಲ್ಲಿ ನಿಮಗೆ ಈ Gruhalaxmi ಯೋಜನೆ ಎರಡು ಸಾವಿರ ರೂಗಳನ್ನು ಬಂದ್ ಮಾಡಿರ್ತಾರೆ. ಆದ್ರಿಂತ ಪ್ರತಿಯೊಬ್ಬರು ಅದ್ರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸ್ಕೊಂಡು ನಾವು ಏನಾದರೂ ಸಾಲವನ್ನು ತೆಗೆದುಕೊಂಡಿದ್ರಂದ್ರೆ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಇದನ್ನು ಮಾಡಿರಿ. ಅಂದ್ರೆ ಅದನ್ನೆಲ್ಲ ದಾಖಲಾತಿಗಳನ್ನು ಸರಿಪಡಿಸ್ಕೋರಿ. ಆ ಅದಂತರ ನಿಮಗೆ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಬರುವಂಥ ಸಾಧ್ಯತೆ ಇದೆ. ಆದ್ರಿಂತ ಪ್ರತಿಯೊಬ್ಬರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿರಿ. ಇದು ಇವತ್ತಿನ ಎರಡು ಹೊಸ ಅಪ್ಡೇಟ್ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಒಂದು ಲೈಕ್ ಮಾಡಿರಿ. ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.